ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ತುಂಬ ಗೌರವ ಇದೆ, ಗರ್ವ ಇದೆ ನಮ್ಮ ಕಾಲೇಜ್ ಮೇಲೆ. I am very happy. ಇಂಥ ಒಂದು ಕಾಲೇಜಲ್ಲಿ, ಲೈಕ್, ಸುಳ್ಳು ಹೇಳ್ತಿಲ್ಲ, ಲೈಕ್ ಏನೋ ಹೇಳ್ಬೇಕು ಆಡಂಬರಗೋಸ್ಕರ ಹೇಳ್ತಾ ಇಲ್ಲ, ಬಟ್ ಲಿಟ್ರಲಿ ಫಸ್ಟ್ ಇದ್ದ ಇಂಪ್ರೆಷನ್ಗಿಂತ ಇವಾಗ ಹೋಗ್ಬೇಕಾಗಿರೋ ಇಂಪ್ರೆಷನ್, ಹೋಗ್ಬೇಕಾದ್ರೆ ಇರೋ ಇಂಪ್ರೆಷನ್ ತುಂಬ ಡಿಫ್ರೆಂಟ್ ಇದೆ. ಹೊರಗಡೆ ಏನೇ ಹೇಳ್ಬೋದು, but college is really good. ಬಂದು ಇದ್ದು ಓದ್ದವ್ರಿಗೆ ಗೊತ್ತಾಗುತ್ತೆ, ಸೊ ಆಡೋರ್ಗೆ ಏನು ಗೊತ್ತಾಗಲ್ಲ. So I am very happy and very proud that I have been graduated from this university.
ನೀವು ಯಾವ ವಿಭಾಗದಲ್ಲಿ ಓದಿದ್ರಿ?
ನನ್ನ ಹೆಸರು ಚಿತ್ರಶ್ರೀ ಅಂತ. ನಾನು BA ಮಾಡಿದ್ದು, Bachelor of Arts UG program, political science ಡಿಪಾರ್ಟ್ಮೆಂಟಲ್ಲಿ ಓದ್ತಾ ಇದ್ದೆ.
ನಮಸ್ಕಾರ. Honourable Vice Chancellor Professor Errol D'Souza ಅವರಿದ್ದಾರೆ ನಮ್ಮ ಜೊತೆ ಇವತ್ತು. ನಾನು ಪ್ರೊಫೆಸರ್ KNS ಆಚಾರ್ಯ ಅಂತ, ಪ್ರೊ ವೈಸ್ ಚಾನ್ಸಲರ್ ಫಾರ್ ಬೆಂಗಳೂರು ಕ್ಯಾಂಪಸ್ನಲ್ಲಿ. ಇದು ನಮ್ಮ 13ನೇ ವರ್ಷದ ಕಾನ್ವೊಕೇಶನ್ ಬೆಂಗಳೂರು ಕ್ಯಾಂಪಸ್ನಲ್ಲಿ ಆಗ್ತಾ ಇರೋದು. ಈ ವರ್ಷ 1434 ಹುಡುಗರು ಈ ಯೂನಿವರ್ಸಿಟಿ ಬೆಂಗಳೂರು ಕ್ಯಾಂಪಸ್ಸಿಂದ ಗ್ರ್ಯಾಜುಯೇಷನ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ under graduate students, post graduate ಮತ್ತು PhD scholars ಎಲ್ಲರೂ ಇವತ್ತು ಗ್ರ್ಯಾಜುಯೇಷನ್ ಮಾಡಿದ್ದಾರೆ. ಇದು ಒಳ್ಳೆಯ ಸಂಭ್ರಮದ ದಿನಾಚರಣೆ ನಮಗೆ. ಕಳೆದ 4-5 ವರ್ಷದಿಂದ ಈ ಕ್ಯಾಂಪಸ್ನಲ್ಲಿ ಬಹಳ ಬೆಳವಣಿಗೆಗಳಾಗಿದೆ. ರಿಸರ್ಚ್ ಲ್ಯಾಬ್ಗಳು ಮತ್ತು ಕಂಪನಿಗಳು ಕ್ಯಾಂಪಸ್ ಮೇಲೆ ತಮ್ಮ ಕೆಲಸಗಳು ಆರಂಭಿಸಿವೆ. ಅದಲ್ಲದೆ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಯೂನಿವರ್ಸಿಟಿ ಕೊಲಾಬ್ರೇಷನ್ಸ್ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಈಗ ಇವತ್ತಿನ ದಿನ ಡಾಕ್ಟರ್ ಸೀಮಾ ಚೋಪ್ರಾ ಅಂತ ಅವರು ಬೋಯಿಂಗ್ ಕಂಪ್ನಿಯಿಂದ AI ಮತ್ತು ಡೇಟಾ ಸೈನ್ಸ್ ಅದರಲ್ಲಿ ಆ ಏರಿಯಾದಲ್ಲಿ ರಿಸರ್ಚ್ ಮಾಡ್ತಾ ಇರೋರು, ಒಳ್ಳೆ ವ್ಯಕ್ತಿ. ಅವರು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಅಂಥವರಿಂದ ಪ್ರೇರೇಪಣೆ ನಮ್ಮ ಮಕ್ಕಳಿಗೆ ಸಿಗಲಿ ಅಂತ, ಎಸ್ಪೆಷಲಿ ಫೀಮೇಲ್ ಲೀಡರ್ಸ್ ಇಂಡಸ್ಟ್ರಿನಲ್ಲಿ ಬರೋದು ತುಂಬ ಇಂಪಾರ್ಟೆಂಟ್. ಅಂಥವ್ರನ್ನ ನಾವು ಇವತ್ತು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ಅವ್ರು ಬಂದು ನಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಇದೇ ರೀತಿ ವೈಜಾಗ್ ಮತ್ತು ಹೈದರಾಬಾದ್ ಕ್ಯಾಂಪಸ್ಗಳಲ್ಲಿ ಕೂಡ ಇದು ಕಳೆದ 2-3 ದಿನದಿಂದ ಗ್ರ್ಯಾಜುಯೇಷನ್ ಸೆರೆಮನಿಗಳಾಯಿತು. 3 ದಿನ ಮೂರು ಕ್ಯಾಂಪಸ್ಗಳು ಒಟ್ಟಿಗೆ ಸೇರಿ ಈ ವರ್ಷ ಒಂದು 7,000 8,000 ಹುಡುಗರು ಪಾಸ್ಔಟ್ ಆಗಿದ್ದಾರೆ. ಇದೇ ರೀತಿ ಪ್ರತಿ ವರ್ಷ ನಮ್ಮ ಕ್ಯಾಂಪಸ್ ಮೂರು ಕ್ಯಾಂಪಸ್ಗಳಿಂದ 8ರಿಂದ 10,000 ಹುಡುಗರು ಪ್ರತಿ ಸಲ ಜಾಯ್ನ್ ಆಗ್ತಾ ಇದ್ದಾರೆ. ಈ ವರ್ಷ 30,000 ಹುಡುಗರು ಎಲ್ಲ ಕ್ಯಾಂಪಸ್ಗಳಲ್ಲಿ ಸೇರಿಕೊಂಡು ಅಡ್ಮಿಷನ್ ಆಗ್ತಾ ಇದೆ. ನಿಮಗೆ ಬೇರೆ ಪ್ರಶ್ನೆಗಳೇನಾದರೂ ಸಪ್ರೇಟ್ ಆಗಿದ್ದರೆ ನಾವು ಹೇಳ್ತೀವಿ.
GITAM University. This is the 13th convocation that we're having on the Bangalore campus.
And it is an occasion in which students from different spheres are graduating, from technology to humanities, okay, to various other disciplines. Many students have got gold medals and many PhDs have been awarded. Significantly, we also recognize the best researcher on the campus who has been involved in publishing in the top academic journals worldwide in various categories. So thank you for being here and being part of this very important and momentous occasion where we graduate students who have spent time in the last 3 to 5 years on our campus and who now leave to contribute in various fields and disciplines at various organizations. Some have actually been already hired at fairly good salaries given the type of training that they have received here. And the recognition has been large in terms of many companies who have come here to hire and have expressed satisfaction with the type of education that has been provided. Thank you.